ದೇವಾಲಯ ನಿರ್ಮಾಣ ಮಾಡುವುದೆಂದರೆ ಮನಸ್ಸುಗಳನ್ನ ಒಂದು ಮಾಡುವುದಾಗಿದೆ. ಶಾಸಕ ಸಿಬಿ ಸುರೇಶ್ ಬಾಬು ಅಭಿಮತ. ದೇವಾಲಯಗಳನ್ನ ಕಟ್ಟುವುದೆಂದರೆ ಅದು ಮನಸ್ಸುಗಳನ್ನ ಒಂದು ಮಾಡುವುದಾಗಿದೆ. ದೇವರ ಮೇಲೆ ನಂಬಿಕೆ ಇಟ್ಟ ದೇಶ ನಮ್ಮದು. ಭಾರತೀಯ ಆಚಾರ ವಿಚಾರ, ಸಂಸ್ಕೃತಿ ವಿಶ್ವದ ಪ್ರತಿಯೊಂದು ದೇಶಕ್ಕೂ ಮಾದರಿಯಾಗಬಲ್ಲ ಸಂಸ್ಕೃತಿ ನಮ್ಮದು ಎಂದು ಚಿಕ್ಕನಾಯಕನಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕ ಸಿಬಿ ಸುರೇಶ್ ಬಾಬು ಅವರು ಶುಕ್ರವಾರ ಬುಕ್ಕಾಪಟ್ಟಣ ಹೋಬಳಿಯ ಗೋಪಾಲದೇವರಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಳ್ಳಿಗಳಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಮನೆ ಬಾಗಿಲಿಗೆ ಮನೆ ಮಗ ಎಂಬ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಬೆಂಚಿ ಬಿಜ್ಜಿನ ಬೆಳ್ಳ ಗ್ರಾಮದಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಬಳಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಮನೆ ಬಾಗಿಲಿಗೆ ಮನೆ ಮಗ ಎಂಬ ಕಾರ್ಯಕ್ರಮದ ಮೂಲಕ ಪ್ರತಿಯೊಬ್ಬ ಅಧಿಕಾರಿಯನ್ನ ತಮ್ಮ ಮುಂದೆ ಕರೆದು ತಂದು ನಿಮ್ಮೆಲ್ಲ ಸಮಸ್ಯೆಗಳ ಪರಿಹಾರಕ್ಕೆ ಕ್ರಮ ಕೈಗೊಳ್ಳುವ ವಿನೂತನ ಪ್ರಯತ್ನವನ್ನ ಮಾಡಲಾಗುತ್ತಿದೆ. ಅಧಿಕಾರಿಗಳಿಗೆ ಜನರ ಕಷ್ಟ ಸುಖ ಅರಿವಾಗಬೇಕು ಹಾಗೂ ಹಳ್ಳಿಗಳ ಸಮಸ್ಯೆಗಳ ಬಗ್ಗೆ ಜನಪ್ರತಿನಿಧಿಗಳಾದ ನಮಗೆ ನಾವು ಹಾಗೂ ಅಧಿಕಾರಿಗಳಿಗೆ ಸಮಸ್ಯೆಗಳಿಗೆ ತೀವ್ರತೆ ಅರಿವಾದಾಗ ಅದರ ಬಗ್ಗೆ ಹೆಚ್ಚಿನ ಗಮನವನ್ನು ಹರಿಸಿ ಕ್ರಮ ಕೈಗೊಳ್ಳಲು ನೆರವಾಗುತ್ತದೆ. ಪ್ರತಿ ವಾರ ಚಿಕ್ಕನಾಯಕನಹಳ್ಳಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಒಂದೊಂದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮನೆ ಬಾಗಿಲಿಗೆ ಮನೆ ಮಗ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಇದೀಗ 11ನೆಯ ವಾರ ಬುಕ್ಕಾಪಟ್ಟಣ ಹೋಬಳಿಯ ಗೋಪಾಲದೇವರಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಯಾವ ಮಧ್ಯವರ್ತಿಗಳ ಸಹಾಯವಿಲ್ಲದೆ ಜನತೆ ತಮ್ಮ ಕಷ್ಟಕಾರ್ಪಣ್ಯಗಳನ್ನು ಅರ್ಜಿಗಳ ಮೂಲಕ ತಿಳಿಸಿದಲ್ಲಿ ಅವುಗಳನ್ನು ಬಗೆಹರಿಸಲು ಕ್ರಮ ಕೈಗೊಳ್ಳಲಾಗುವುದು. ಬುಕ್ಕಾಪಟ್ಟಣ ಹೋಬಳಿಯಲ್ಲಿ ತಿಂಗಳಿನಲ್ಲಿ ಯಾವುದಾದರೂ ಒಂದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಾರ್ಯಕ್ರಮ ಇದ್ದೇ ಇರುತ್ತದೆ. ನೀವು ಹೋಬಳಿಯಲ್ಲಿ ನಡೆಯುವ ಕಾರ್ಯಕ್ರಮಕ್ಕೆ ಹಾಜರಾಗಿ ನಿಮ್ಮ ಯಾವುದೇ ಕಷ್ಟ ಕಾರ್ಪಣ್ಯಗಳನ್ನು ನಮ್ಮ ಮುಂದೆ ತಿಳಿಸಬಹುದು. ದ್ವಿತೀಯ ಪಿಯುಸಿ ವಿಭಾಗದಲ್ಲಿ ಬುಕ್ಕಾಪಟ್ಟಣ ಹೋಬಳಿಯ ಸುಮಾರು 30ರಿಂದ 35 ಜನ ವಿದ್ಯಾರ್ಥಿಗಳು ಸಿಇಟಿ, ಜೆಇಇ, ನೀಟ್ ಪರೀಕ್ಷೆಗಳಲ್ಲಿ ಉತ್ತಮ ಸಾಧನೆಯನ್ನ ಮಾಡಿದ್ದು, ಬುಕ್ಕಾಪಟ್ಟಣ ಹೋಬಳಿಯ ಪ್ರಥಮ ಪಿಯುಸಿ, ದ್ವಿತೀಯ ಪಿಯುಸಿ ಯಾವುದೇ ವಿಜ್ಞಾನ ವಿಷಯವನ್ನ ಕಲಿಯುತ್ತಿರುವ ವಿದ್ಯಾರ್ಥಿಗಳು ಮುಂದೆ ಬಂದರೆ ಆ ವಿದ್ಯಾರ್ಥಿಗಳಿಗೆ ಚಿಕ್ಕನಾಯಕನಹಳ್ಳಿ ಉಚಿತ ನೀಟ್, ಜೆಇಇ, ಸಿಇಟಿ ಕೋಚಿಂಗ್ಗಳನ್ನು ವಾರಾಂತ್ಯದಲ್ಲಿ ಕೂಡಿಸುವುದು ಹಾಗೂ ಅವರ ಮಾರ್ಗದರ್ಶನವನ್ನ ಮಾಡಿಸಲಾಗುವುದು ಎಂದರು. ಕರಿ ಓಬಳ್ಳಹಳ್ಳಿ ಗ್ರಾಮದಲ್ಲಿ ಅಂಗನವಾಡಿ ಕಟ್ಟಡಕ್ಕೆ ಸ್ಥಳ ಕೊರತೆ ಇದ್ದ ಕಾರಣ ಚಿತ್ತಣ್ಣ ಬಿನ್ ಆಲಪ್ಪನವರು ಅಂಗನವಾಡಿಗೆ ಸ್ಥಳ ದಾನ ಮಾಡುವುದಾಗಿ ತಿಳಿಸಿದ ಸಂದರ್ಭದಲ್ಲಿ ಅವರಿಗೆ ಶಾಸಕರು ಸನ್ಮಾನ ಮಾಡಿದ ವಿಶೇಷ ಘಟನೆಯೂ ನಡೆಯಿತು. ಬುಕ್ಕಾಪಟ್ಟಣ ಹೋಬಳಿ ಗೋಪಾಲದೇವರಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಟ್ಟಿಗನಹಳ್ಳಿ, ಓಬಳಹಳ್ಳಿ, ಬಿಜ್ಜನಬೆಳ್ಳ, ಮದ್ದಿಪಾಳ್ಯ, ಅಡೆ ಬಿಜ್ಜನಬೆಳ್ಳ, ಬಸವನಹಳ್ಳಿ, ಸಂಗಯ್ಯನಪಾಳ್ಯ, ಯಾರಮಾದನಹಳ್ಳಿ, ಗೋಪಾಲದೇವರಹಳ್ಳಿ, ಸಿಡ್ಲೆಕೋಣ, ಕಾಟಮಾಳ, ಕಳ್ಳೊಬಳಹಳ್ಳಿ, ಬೆಂಚೆಗೇಟ್, ಬೆಂಚಿ ಚಿಕ್ಕಗೀರನಹಳ್ಳಿ ಸುತ್ತಮುತ್ತಲಿನ ಗ್ರಾಮಗಳಿಗೆ ಭೇಟಿ ನೀಡಿ ಸಾರ್ವಜನಿಕರ ಅಹವಾಲುಗಳನ್ನು, ಅರ್ಜಿಗಳನ್ನು ಸ್ವೀಕರಿಸಲಾಯಿತು.
ಕಾರ್ಯಕ್ರಮದಲ್ಲಿ ಸಿರಾ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಹರೀಶ್, ಗ್ರಾಮೀಣ ಕುಡಿಯುವ ನೀರು ಹಾಗೂ ನೈರ್ಮಲ್ಯ ಇಲಾಖೆ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಮಂಜು ಪ್ರಸಾದ್, ಗೋಪಾಲದೇವರಹಳ್ಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಪ್ರಭಣ್ಣ, ಅಧ್ಯಕ್ಷ ಮಣ್ಣೆ ನಿಂಗಯ್ಯ ಹಾಗೂ ಉಪಾಧ್ಯಕ್ಷ ಲಕ್ಷ್ಮಮ್ಮ, ಮುಖಂಡರಾದ ಹೊಸಪಾಳ್ಯ ಸತ್ಯನಾರಾಯಣ, ಮುತ್ತು ಗಣೇಶ್, ಶಾಂತಕುಮಾರ್, ಗೋಪಾಲದೇವರಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಜೂಲೇಗೌಡ, ಉಮೇಶ್ ಸ್ವಾಮಿ, ಚಿದಾನಂದ ಸೇರಿದಂತೆ ಪಕ್ಷದ ಮುಖಂಡರು, ಗ್ರಾಮಸ್ಥರು, ಸಾರ್ವಜನಿಕರು ಹಾಜರಿದ್ದರು.
ಇವತ್ತು 11ನೇ ವಾರದ ಮನೆ ಬಾಗಿಲಿಗೆ ಮನೆ ಮಗ ಅಂತಕ್ಕಂಥ ಶೀರ್ಷಿಕೆಯಡಿನಲ್ಲಿ ಎಲ್ಲ ಇಲಾಖೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಅಧ್ಯಕ್ಷತೆಯಲ್ಲಿ ಇವತ್ತು ನಾವೆಲ್ಲರೂ ಕೂಡ ಪ್ರತಿ ಹಳ್ಳಿಗೂ ಭೇಟಿ ಮಾಡ್ತಕ್ಕಂಥ ಕಾರ್ಯಕ್ರಮ. ಬುಕ್ಕಾಪಟ್ಟಣದಲ್ಲಿ ಇದು ಎರಡನೇ ಹಂತದ ಪಂಚಾಯಿತಿಯನ್ನು ಆಯ್ಕೆ ಮಾಡಿಕೊಂಡು ಇವತ್ತು ನಾವೆಲ್ಲ ಕೂಡ ಇಲ್ಲಿ ಬಂದಿದ್ದೇವೆ. ಖಂಡಿತ ಇವತ್ತು ಏನು ಬಟ್ಟಿಗನಹಳ್ಳಿ ಗ್ರಾಮನ ಇವತ್ತು ಅಲ್ಲಿ ಏನೇನು ಅಹವಾಲುಗಳಿತ್ತು ಎಲ್ಲದನ್ನು ಕೂಡ ಕೂಲಂಕುಷವಾಗಿ ಚರ್ಚೆ ಮಾಡಿ ಅದಕ್ಕೆ ಪರಿಹಾರ ಕೂಡ ಹುಡುಕೊಳ್ಳುವಂಥ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಇದೆ. ಎಲ್ಲೋ ಸಾರ್ವಜನಿಕರು ಅಧಿಕಾರಿಗಳು ಹುಡುಕೊಂಡು ಎಲ್ಲೋ ಹೋಗ್ಬೇಕಾಗಿಲ್ಲ, ಶಾಸಕರನ್ನಾಗಲಿ ಜನಪ್ರತಿನಿಧಿಗಳನ್ನ ಹುಡುಕೊಂಡು ಹೋಗ್ಬೇಕಾಗಿಲ್ಲ. ನಾವೇ 2 ತಿಂಗಳಿಗೊಮ್ಮೆ ಹೋಬಳಿನಲ್ಲಿ ಯಾವ್ದಾದ್ರು ಒಂದು ಪಂಚಾಯತ್ ಸಿಗುವಂಥದ್ದಾಗ್ತದೆ. ಇದರಿಂದ ಏನಾಗುತ್ತೆ, ಅವ್ರ ವೈಯಕ್ತಿಕ ಸಮಸ್ಯೆ ಇರ್ಬೋದು, ಸಾರ್ವಜನಿಕ ಸಮಸ್ಯೆ ಇರ್ಬೋದು, ಎಲ್ಲದನ್ನು ಕೂಡ ಮುಕ್ತವಾಗಿ ಚರ್ಚೆ ಮಾಡಿ ಅದಕ್ಕೆ ಪರಿಹಾರವನ್ನು ಕಂಡುಹಿಡ್ಕೊಳ್ಳೋಕ್ಕೆ ಉತ್ತಮವಾದ ಒಂದು ವೇದಿಕೆಯನ್ನು ಕಲ್ಪಿಸಿಕೊಟ್ಟಿದ್ದೇವೆ. ಈ ಸದ್ಬಳಕೆಯನ್ನ ಎಲ್ಲ ಗ್ರಾಮಸ್ಥರು ಕೂಡ ಪಡ್ಕೊಳ್ಳಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇದರಿಂದ ಏನಾಗ್ತದೆ ಅಂದ್ರೆ ಯಾರೋ ಮಧ್ಯವರ್ತಿಗಳ ಹಾವಳಿನೂ ಕೂಡ ತಪ್ತದೆ, ಲಂಚದ ಆಮಿಷಗಳು ಕೂಡ ತಪ್ತದೆ, ಯಾರಿಗೂ ಕೂಡ ಸಮಸ್ಯೆ ಆಗಲ್ಲ. ಈ ರೀತಿಯಲ್ಲಿ ಒಂದು ಪರಿಹಾರವನ್ನು ಕಂಡುಹಿಡ್ಕೊಂಡಿದ್ದೇವೆ. ಇದು ನಮ್ಮ ಕ್ಷೇತ್ರದ ಎಲ್ಲ ಹಳ್ಳಿಗೂ ಕೂಡ ನಾವು ವರ್ಷಕ್ಕೊಮ್ಮೆ ಪ್ರವಾಸ ಮಾಡ್ತಕ್ಕಂಥದ್ದು ಆಗ್ತದೆ. ಅಲ್ಲಿರ್ತಕ್ಕಂಥದ್ದು ಅವ್ರಿಗೆ ಪರಿಹಾರನೂ ಕೂಡ ಕಂಡುಹಿಡ್ಕೊಂಡು, ಒಂದು ನಾವು ಹೋಗ್ತಾ ಇದೀವಿ ಅಂದ್ರೆ ಅರ್ಧ ಕೆಲಸಗಳು, ಅರ್ಧ 30% ಕೆಲಸಗಳು ಆಗಿರ್ತವೆ. ಚರಂಡಿ ಕ್ಲೀನ್ ಆಗ್ತದೆ, ನಲ್ಲಿ ನೀರು ಬರ್ತವೆ, ಬಲ್ಬ್ ಹತ್ತಿರ್ತವೆ. ಅದರಿಂದ ಹತ್ತಾರು ಮೂಲಭೂತ ಸೌಕರ್ಯಗಳು ಮೊದಲೇ ಆಗಿರ್ತವೆ. ಅದನ್ನ ಮುಜುಗರ ಆಗ್ದಂಗೆ ನೋಡ್ಕೋಬೇಕು ಅಂತ ಇಒ ಅವರು ತಾಕೀತು ಕೊಟ್ಟಿದ್ದಾರೆ ಎಲ್ಲ PDOಗಳಿಗೆ ಎಲ್ಲರಿಗೂ ಕೂಡ. ಅದರಿಂದ ಈಗ ಇರ್ತಕ್ಕಂಥ ಸಮಸ್ಯೆಗಳು ನಮಗೆ ಜಾಸ್ತಿ ಬರ್ತಾ ಇರ್ತಕ್ಕಂಥದ್ದು ಕಂದಾಯ ಇಲಾಖೆಯಲ್ಲಿ. ಅದನ್ನ ಒಂದ್ಸಲ ತಹಸೀಲ್ದಾರ್ ಕೂಡ ಅವರು ರಜೆ ಹೋಗಿದ್ದಾರೆ ಒಂದು ತಿಂಗಳು. ಬಂದ ನಂತರ ಕೂತ್ಕೊಂಡು ಯಾರನ್ನ ಈಗ ಕೀರ್ತಿ ಅಂತ ಏನೋ ಡೆಪ್ಟಿ ತಹಸೀಲ್ದಾರ್ ಹಾಕಿದ್ದಾರೆ ಅಂತಾರೆ, ಅವ್ರನ್ನ ಕೂರಿಸ್ಕೊಂಡು.